DK ಶಿವಕುಮಾರ್ಗೆ 7ನೇ ದಿನವೂ ಕೂಡ ಜಾರಿ ನಿರ್ದೇಶನಾಲಯದ ಡ್ರಿಲ್ ಮುಂದುವರೆದಿದೆ, ವಿಚಾರಣೆ ಮುಂದುವರೆದಿದೆ. ಇಡಿ ಕಚೇರಿಗೆ ಡಿಕೆಶಿ ಅವರನ್ನ ಕರೆತರಲಾಗಿದೆ, ಅಧಿಕಾರಿಗಳು ಕರ್ಕೊಂಡು ಬಂದಿದ್ದಾರೆ. ಕ್ಲೀನ್ ಶೇವ್ ನಲ್ಲಿ dk shivakumar ED ಆಫೀಸ್ಗೆ ಬಂದಿದ್ದಾರೆ, ಅವರನ್ನ ಕರ್ಕೊಂಡು ಬರಲಾಗಿದೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ನ ಕಸ್ಟಡಿಯಲ್ಲಿದ್ದಾರೆ dk shivakumar. ಕ್ಲೀನ್ ಶೇವ್ ನಲ್ಲಿ ಅವರನ್ನ ಕರ್ಕೊಂಡು ಬರಲಾಗಿದೆ. ನಿನ್ನೆ ಅಷ್ಟೇ ಆ ಸೌಲಭ್ಯವನ್ನ ಅಲ್ಲಿನ ವಿಶೇಷ ನ್ಯಾಯಾಲಯ ಅವರಿಗೆ ಒದಗಿಸಿಕೊಟ್ಟಿದೆ. dk shivakumar ಆಪ್ತರಿಗೆ ಮತ್ತೊಂದು ಕಡೆ ಮತ್ತೆ ಇಡಿ ಬಿಸಿ ತಟ್ಟುತ್ತಾ ಇದೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು dk shivakumar ಆಪ್ತ ದೆಹಲಿಯ PA Anjaneya ಅವರ ಮನೆ ಮೇಲೆ ದಾಳಿ ನಡೆಸಿದ್ದಾರೆ. ಯಾತಕ್ಕೋಸ್ಕರ ಈಗ ಮತ್ತೆ ದಾಳಿ ನಡೆಸಿದ್ರು? dk shivakumar ಅವರ ವಿಚಾರಣೆಯಲ್ಲಿ ಏನಾದ್ರೂ ಕ್ಲೂ ಸಿಕ್ತಾ? ಇನ್ನೇನಾದ್ರೂ ಹೆಚ್ಚುವರಿ ದಾಖಲೆಗಳನ್ನ, ಸಾಕ್ಷ್ಯಗಳನ್ನ ಸಂಗ್ರಹ ಮಾಡೋದಕ್ಕೆ ಈ ವ್ಯಕ್ತಿಯ ಮನೆ ಮೇಲೆ ದಾಳಿಯನ್ನ ಮಾಡಿದ್ರ? dk shivakumar ಅವರ ದೆಹಲಿಯ PA ಈತ ಆಂಜನೇಯ. ದೆಹಲಿಯ RK Puram ನಿವಾಸ ಇದೆ ಆತನದ್ದು. ಆ ನಿವಾಸದ ಮೇಲೆ ದಾಳಿ ಮಾಡಿದ್ದಾರೆ. ದಾಖಲೆಗಳನ್ನ ವಶಪಡಿಸಿಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಯಾವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನದು ದಾಖಲೆಗಳು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಇವತ್ತು dk shivakumar ಅವರಿಗೆ ಈ ಕುರಿತಾಗಿ ಪ್ರಶ್ನೆ ಕೇಳುವ ಸಾಧ್ಯತೆಗಳಿದೆ. ಆ ಎವಿಡೆನ್ಸ್ ನ ಪ್ರೊಡ್ಯೂಸ್ ಮಾಡಿ ಪ್ರಶ್ನೆಗಳನ್ನ ಕೇಳುವಂತಹ ಸಾಧ್ಯತೆಗಳಿದೆ. ನೋಡ್ತಾ ಇದ್ದೀವಿ, ದೆಹಲಿಯ RK ಪುರಂನ ಆಂಜನೇಯ ಅವರ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ ಇವತ್ತು. ಹಾಗಾದ್ರೆ ಏನಾದ್ರೂ ವಿಚಾರಣೆಯಲ್ಲಿ ಇಡಿ ಅಧಿಕಾರಿಗಳಿಗೆ ಏನಾದ್ರೂ ಕ್ಲೂ ಸಿಕ್ಕಿತ್ತಾ? ಆ ಒಂದು ಕ್ಲೂ ತಗೊಂಡು ಈ ನಿವಾಸದ ಮೇಲೆ ದಾಳಿ ನಡೆಸಿ ಮತ್ತಷ್ಟು ಡಾಕ್ಯುಮೆಂಟ್ಸ್ ನ ಏನು ರಿಕವರ್ ಮಾಡ್ಕೊಂಡಿದ್ದಾರಾ? ಮತ್ತೊಂದು ಕಡೆ ಕ್ಲೀನ್ ಶೇವ್ ಅಲ್ಲಿ ಸ್ವಲ್ಪ ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲಿ dk shivakumar ಅವರು ಇಡಿ ಕಚೇರಿಗೆ ಅಧಿಕಾರಿಗಳ ಜೊತೆ ಆಗಮಿಸಿರುವಂತದ್ದು, ಅಧಿಕಾರಿಗಳ ಕಸ್ಟಡಿಯಲ್ಲಿದ್ದಾರೆ. ಆ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ನಮ್ಮ ಪ್ರತಿನಿಧಿ ಧರಣೀಶ್ ನವದೆಹಲಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಧರಣೀಶ್, 7ನೇ ದಿನ ಇವತ್ತು ಕೂಡ ಇಡಿ ಸುದೀರ್ಘ ವಿಚಾರಣೆ ಸಂಜೆವರೆಗೂ ಆಗತ್ತಾ? ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ 10 ದಿನಗಳ ಇಡಿ ಡ್ರಿಲ್ಲಿಂಗ್ ಇದು. ಒಟ್ಟಾರೆಯಾಗಿ ಕಸ್ಟಡಿಗೆ ತಗೊಂಡೇನೆ 7ನೇ ದಿನ. ಸೊ ಯಾವ ರೀತಿಯಲ್ಲಿ ವಿಚಾರಣೆ ಮುಂದುವರಿಯುತ್ತೆ? ಒಂದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೇನಾ ಅಥವಾ dk shivakumar ಅವರಿಗೆ ಸಂಬಂಧಪಟ್ಟ ಎಲ್ಲ ವಿಚಾರಗಳು, ಅದು ಅಕ್ರಮ ಆಸ್ತಿ ವಿಚಾರದಿಂದ ಹಿಡಿದು ಹಣ ವರ್ಗಾವಣೆ ವಿಚಾರದಿಂದ ಹಿಡಿದು ಹವಾಲಾದಲ್ಲಿ ಹೇಗೆ ಹಣ ವರ್ಗಾವಣೆ ಆಯ್ತು ಅಥವಾ ಎಲ್ಲೆಲ್ಲಿ ಏನೇನು ಕಿಕ್ ಬ್ಯಾಕ್ ವಿಚಾರಗಳು, ಇದೆಲ್ಲ ವಿಚಾರಗಳು ವಿಚಾರಣೆಗೆ ಬಂದಿದ್ಯಾ? ಹಾಗಾದ್ರೆ ಇಷ್ಟು ದಿನ ಏನ್ ವಿಚಾರಣೆ ಮಾಡ್ತಾರೆ ಇಡಿ ಅವ್ರು? ಬೆಳಗಿಂದ ಸಂಜೆವರೆಗೂ ಏನ್ ವಿಚಾರಣೆ ಮಾಡ್ತಾರೆ ಇಷ್ಟು ದಿನ ಕೂರಿಸ್ಕೊಂಡು? ಅಂದ್ರೆ ಎಷ್ಟರ ಮಟ್ಟಿಗೆ ಮಾಹಿತಿ ಕಲೆ ಹಾಕಿರಬಹುದು? ನಮ್ಮ ಪ್ರತಿನಿಧಿ ಧರಣೀಶ್ ನೇರ ಸಂಪರ್ಕದಲ್ಲಿದ್ದಾರೆ ದೆಹಲಿಯಿಂದ, ಕೇಳ್ಬಿಡೋಣ. ಧರಣೀಶ್, 10 ದಿನ ಆಯ್ತು, ಒಟ್ಟು 7 ದಿನ ಕಸ್ಟಡಿಗೆ ತಗೊಂಡೇನೆ ಆಯ್ತು. ಬೆಳಗ್ಗೆಂದ ಸಂಜೆವರೆಗೂ ವಿಚಾರಣೆ ಮಾಡ್ತಾರೆ. ಏನ್ ಪ್ರಶ್ನೆ ಕೇಳ್ತಾರ್ರಿ ಬೆಳಗ್ಗೆಂದ ಸಂಜೆವರೆಗೂ? ಅಷ್ಟೊಂದು ವಿಚಾರಣೆ, ಅಷ್ಟೊಂದು ಎವಿಡೆನ್ಸು ಯಾವ್ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಅಥವಾ ಕೇಳಿದ್ದನ್ನೇ ಕೇಳಿದ್ದನ್ನೇ ಮತ್ ಮತ್ತೆ ಕೇಳ್ತಾರಾ?
ಏನಿರುತ್ತೆ ಇವತ್ತೇನಿರುತ್ತೆ?
ಶ್ರೀಲಕ್ಷ್ಮಿ, ಈಗ 4 ದಿನ ED ಅಧಿಕಾರಿಗಳು dk shivakumar ಅವರನ್ನ ಹಾಗೇನೆ ವಿಚಾರಣೆಯನ್ನು ನಡೆಸಿದ್ರು. ಆ ನಂತರ ಕಸ್ಟಡಿಗೆ ತಗೊಂಡು ಇವತ್ತಿಗೆ 7ನೇ ದಿನ dk shivakumar ಅವರನ್ನ ಜಾರಿ ನಿರ್ದೇಶನಾಲಯದ ವಿಶೇಷ ನ್ಯಾಯಮೂರ್ತಿಗಳು ಇಡಿಗೆ ವಶಕ್ಕೆ ಕೊಟ್ಟು ಇವತ್ತಿಗೆ 7ನೇ ದಿನ ಅಲ್ಲಿ ವಿಚಾರಣೆಯನ್ನ ನಡೆಸ್ತಿದ್ದಾರೆ. ಮತ್ತೆ ಜೊತೆ ಜೊತೆಗೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಂಜನೇಯ ಅಂದ್ರೆ ದೆಹಲಿಯ dk shivakumar ಅವರ PA ಮತ್ತು dk shivakumar ಅವರ ಬಿಸ್ನೆಸ್ ಪಾರ್ಟ್ನರ್ ಸುನಿಲ್ ಕುಮಾರ್ ಶರ್ಮಾ ಎನ್ನುವರನ್ನ ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಬಹುಶಃ ಈ ಸುನಿಲ್ ಕುಮಾರ್ ಶರ್ಮಾ ಮತ್ತು ಆಂಜನೇಯ ಕೊಡ್ತಿರುವಂತಹ ಮಾಹಿತಿಗಳನ್ನ ಆಧರಿಸಿ ಅವುಗಳನ್ನ dk shivakumar ಅವರಿಗೆ ಪ್ರಶ್ನೆಯನ್ನ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಜೊತೆಗೆ ಒಂದು ರೀತಿಯಲ್ಲಿ ಕ್ರಾಸ್ ಚೆಕಿಂಗ್ ಅಂದ್ರೆ dk shivakumar ಏನ್ ಹೇಳ್ತಾರೆ ಅದನ್ನ ಆಂಜನೇಯ ಅವ್ರಿಗೆ ಪ್ರಶ್ನೆ ಮಾಡಿ, ಆಂಜನೇಯ ಹೇಳೋದ್ರಿಂದ ಸುನಿಲ್ ಕುಮಾರ್ ಶರ್ಮಾ ಅವ್ರಿಗೆ ಪ್ರಶ್ನೆ ಮಾಡಿ, ಹೀಗೆ ಎಲ್ಲವನ್ನ ಕೂಡ ಕ್ರಾಸ್ ಚೆಕಿಂಗ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಆ ಕಾರಣಕ್ಕೋಸ್ಕರ ಈಗ ನಿರಂತರವಾಗಿ ವಿಚಾರಣೆ ನಡೀತಿದೆ. ಇವತ್ತು 7ನೇ ದಿನ ಮತ್ತು 3 ದಿನ ವಿಚಾರಣೆ ಇರುತ್ತೆ dk shivakumar ಅವ್ರದ್ದು. ಯಾಕೆಂದ್ರೆ 13ನೇ ತಾರೀಕುವರೆಗೆ ಅವರಿಗನ್ನ ಕಸ್ಟಡಿಗೆ ಕೊಡಲಾಗಿದೆ. ಸೊ ಹಾಗಾಗಿ ಈ ರೀತಿ ನಿರಂತರವಾಗಿ ಅಲ್ಲಿ ವಿಚಾರಣೆ dk shivakumar ಅವ್ರಿಗೆ ನಡೀತಿದೆ. ಈಗ ನಮಗ್ ಬರ್ತಿರುವಂತಹ ಮತ್ತೊಂದು ಖಚಿತ ಮಾಹಿತಿಯ ಪ್ರಕಾರ ದೆಹಲಿಯ ಆಂಜನೇಯ ಅವರ ನಿವಾಸದ ಮೇಲೆ ED ಮತ್ತೆ ದಾಳಿ ಮಾಡಿದೆ. ಅಲ್ಲಿ ಒಂದಷ್ಟು ದಾಖಲೆಗಳನ್ನ ವಶಪಡಿಸಿಕೊಂಡಿದೆ. ಆ ದಾಖಲೆಯ ಆಧರಿಸಿ dk shivakumar ಅವರಿಗೆ ಇವತ್ತು ವಿಚಾರಣೆಯನ್ನ ನಡೆಸಲಾಗತ್ತೆ ಅಂತ ಹೇಳಲಾಗ್ತಿದೆ. ಹಿಂದೆ ಕೂಡ ಆಂಜನೇಯ ಅವರ ಮೇಲೆ ED ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ಇದಕ್ಕೂ ಮೊದಲು 2017ರಲ್ಲಿ ಇದೇ ಆಂಜನೇಯ ಅವರ ಮನೆ ಮೇಲೆ IT ಅಧಿಕಾರಿಗಳು ದಾಳಿ ಮಾಡಿದ್ರು. ಆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿ ಅದು ಏನೋ ಆಂಜನೇಯ ಅವರ ಮನೆಯಲ್ಲೇ 10 ಲಕ್ಷ ರೂಪಾಯಿ ದುಡ್ಡು ಸಿಕ್ಕಿತ್ತು. ಮತ್ತು ದೆಹಲಿಯ ಸಫ್ದರ್ಜಂಗ್ ನಿವಾಸದಲ್ಲಿ ಅಲ್ಲಿ 8.59 ಕೋಟಿ ಹಣ ಸಿಕ್ಕಿತ್ತು. ಅದನ್ನ ಆಂಜನೇಯ ಅವರೇ ಸಾಕ್ಸಿದ್ದಾರೆ ಅನ್ನುವಂಥ ಆರೋಪವನ್ನ ಜಾರಿ ನಿರ್ದೇಶನಾಲಯ ಮಾಡಿದೆ. ಸೊ ಹಾಗಾಗಿ ಆಂಜನೇಯ ಅವರನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸ್ತಾರೆ. ಬಹುಶಃ ಅವರನ್ನು ಕಸ್ಟಡಿಗೆ ತಗೊಳ್ತಿದ್ರೋ ಏನೋ. ಆದ್ರೆ ರಾಜ್ಯ ಹೈಕೋರ್ಟ್ ಆಂಜನೇಯ ಅಥವಾ ಇತರೆ ಆರೋಪಿಗಳಾದಂತಹ ಸುನಿಲ್ ಕುಮಾರ್ ಶರ್ಮಾ ಮತ್ತು ರಾಜೇಂದ್ರ ವರ್ಮಾ ಅವರನ್ನ 16ನೇ ತಾರೀಕುವರೆಗೆ ಕಸ್ಟಡಿಗೆ ತೆಗೆದುಕೊಳ್ಳುವಂಗಿಲ್ಲ ಅನ್ನುವಂಥ ನಿರ್ದೇಶನ ನೀಡಿರೋದ್ರಿಂದ ಆಂಜನೇಯ ಅವರನ್ನ ಅವರ ಮನೆಗೆ ಬಂದು ವಿಚಾರಣೆಯನ್ನ ನಡೆಸ್ತಿದ್ದಾರೆ. ಸಮನ್ಸ್ ಕೊಟ್ಟು ಆಫೀಸ್ಗೆ ಕರ್ಸ್ಕೊಳ್ಬೋದಿತ್ತು, ಆದ್ರೆ ಯಾಕೆ ಮನೆಗೆ ಬರ್ತಿದ್ದಾರೆ ಅನ್ನುವಂಥದ್ದು ಮತ್ತೊಂದು ಪ್ರಶ್ನೆ. ಸೊ ಇವತ್ತು ಮತ್ತೆ ದಾಳಿ ಮಾಡಿದ್ದಾರೆ, ಅದಕ್ಕೆ ಕೆಲವು ದಾಖಲೆಗಳನ್ನ ವಶಪಡಿಸ್ಕೊಂಡಿದ್ದಾರೆ. ಆ ಸಂಬಂಧಪಟ್ಟಂತೆ dk shivakumar ಅವರಿಗೆ ಪ್ರಶ್ನೆಗಳನ್ನ ಕೇಳಿ ಮಾಹಿತಿಯನ್ನ ಪಡಿತಾರೆ ಅಂತ ಹೇಳಲಾಗ್ತಿದೆ. ಶ್ರೀಲಕ್ಷ್ಮಿ.
Right, thank you Dharanish ಡೀಟೇಲ್ಸ್ಗಾಗಿ.